Hi friends, welcome back to my channel Ramya Jayan vlogs. ನಮಸ್ಕಾರ ಎಲ್ರಿಗೂ. ಇಂದಿನ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಅನಂತ ಪದ್ಮನಾಭ ವ್ರತದ ಮಹತ್ವ, ಆಚರಣೆ ವಿಧಾನ ಮತ್ತು ಅದರಿಂದ ದೊರೆಯುವ ಪವಿತ್ರ ಫಲದ ಬಗ್ಗೆ ವಿವರವಾಗಿ ತಿಳಿಯೋಣ. ಈ ವ್ರತವನ್ನು ಭಾದ್ರಪದ ಶುಕ್ಲ ಪಕ್ಷದ ಚತುರ್ದಶಿಯಂದು ಆಚರಿಸಲಾಗುತ್ತದೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷ ಚತುರ್ದಶಿ ಅನಂತ ಚತುರ್ದಶಿ. ಕೃತಯುಗದಲ್ಲಿ ಸುಶೀಲಾ ಎಂಬ ಕನ್ಯೆಯು ವಿವಾಹವನ್ನು ಮಾಡಿಕೊಂಡು ಗಂಡನ ಮನೆಗೆ ಹೋಗುತ್ತಿರುವಾಗ ದಾರಿಯಲ್ಲಿ ಯಮುನಾ ನದಿ ತಟದಲ್ಲಿ ಕೆಲ ಮುತ್ತೈದೆಯರು ಅನಂತ ವ್ರತವನ್ನು ಮಾಡುತ್ತಿರುವುದನ್ನು ಕಂಡು ತನಗೆ ಮಕ್ಕಳಾಗಲು ಮತ್ತು ತನ್ನ ಗಂಡನ ವೃತ್ತಿಯಲ್ಲಿ ಯಶಸ್ಸು ಕಾಣುವಂತಾಗಲು ಅನಂತನ ವ್ರತವನ್ನು ಮಾಡಿ ಗಂಡನ ಬಲಗೈ ತೋಳಿಗೆ ವ್ರತದ ಕೆಂಪು ಬಣ್ಣದ ದಾರವನ್ನು ಕಟ್ಟುತ್ತಾಳೆ. ಈ ರೀತಿಯ ವ್ರತಾಚರಣೆಗಳ ಬಗ್ಗೆ ಆಕೆಯ ಗಂಡನಾದ ಕೌಂಡಿನ್ಯನಿಗೆ ನಂಬಿಕೆ ಬಾರದೆ ಆತ ವ್ರತದ ದಾರವನ್ನು ಕಿತ್ತು ಬೆಂಕಿಗೆ ಎಸೆಯುತ್ತಾನೆ. ಈ ಘಟನೆಯ ನಂತರ ಅವರ ಸಂಪತ್ತು ನಶಿಸುತ್ತಾ ಹೋಗಿ ಕ್ರಮೇಣ ಅವರು ಕಡು ಬಡವರಾಗುತ್ತಾರೆ. ನಾನಾ ರೀತಿಯ ಕಷ್ಟ ನಷ್ಟಗಳನ್ನು ಅನುಭವಿಸಿದ ನಂತರ ಕೌಂಡಿನ್ಯನಿಗೆ ತನ್ನ ತಪ್ಪಿನ ಅರಿವಾಗಿ ನಂತರ ವಿಷ್ಣುವನ್ನು ಕುರಿತು ಅಖಂಡ ತಪಸ್ಸನ್ನು ಮಾಡಿ ಮಹಾವಿಷ್ಣುವನ್ನು ಪ್ರಸನ್ನಗೊಳಿಸಿಕೊಳ್ಳುತ್ತಾನೆ. ವಿಷ್ಣುವು ಕೌಂಡಿನ್ಯನಿಗೆ ದರ್ಶನವನ್ನಿತ್ತು ಹದಿನಾಲ್ಕು ವರ್ಷಗಳ ಕಾಲ ಅನಂತ ಪದ್ಮನಾಭ ವ್ರತವನ್ನು ಆಚರಿಸಿದರೆ ಕಳೆದುಕೊಂಡ ಸುಖ ಸಂಪತ್ತು ಪುನಃ ಗಳಿಸುವುದಾಗಿ ವರವನ್ನು ನೀಡುತ್ತಾನೆ. ಅದರಂತೆ ದಂಪತಿಗಳು ಮುಂದಿನ ಹದಿನಾಲ್ಕು ವರ್ಷಗಳ ಕಾಲ ಪ್ರತಿ ವರ್ಷ ಅನಂತ ಪದ್ಮನಾಭ ವ್ರತವನ್ನು ಮಾಡಿ ಕಳೆದುಕೊಂಡಿದ್ದ ಸಿರಿ ಸಂಪತ್ತುಗಳನ್ನು ಮರಳಿ ಪಡೆಯುತ್ತಾರೆ. ಹೀಗೆ ಅನಂತ ಪದ್ಮನಾಭ ವ್ರತ ಆಚರಣೆಗೆ ಬಂದಿತ್ತು. ಅದೇ ರೀತಿ ಪಾಂಡವರು ಕೌರವರೊಂದಿಗೆ ಮೋಸದ ಜೂಜಿನಲ್ಲಿ ಸೋತು ವನವಾಸ ಮತ್ತು ಒಂದು ವರ್ಷ ಅಜ್ಞಾತವಾಸವನ್ನು ಅನುಭವಿಸಬೇಕಾಗುತ್ತದೆ. ಈ ಸಮಯದಲ್ಲಿ ಶ್ರೀಕೃಷ್ಣನ ಸಲಹೆಯಂತೆ ಪಾಂಡವರು ಅನಂತನ ವ್ರತವನ್ನು ಆಚರಿಸಿದ ಫಲವಾಗಿ ಅವರಿಗೆ ಮರಳಿ ರಾಜ್ಯಭಾಗ್ಯ ದೊರೆಯಿತು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಯಾರ ಮನೆಗಳಲ್ಲಿ ವ್ರತಾಚರಣೆಯನ್ನು ಹಿಡಿದಿರುತ್ತಾರೋ ಅಂತಹವರ ಮನೆಗಳಲ್ಲಿ ಕನಿಷ್ಠ ಪಕ್ಷ ಹದಿನಾಲ್ಕು ವರ್ಷಗಳಾದರೂ ಅದನ್ನು ಸತತವಾಗಿ ಬಿಡದೆ ಆಚರಿಸಬೇಕೆಂದು ನಿಯಮವಿದೆ. ವ್ರತದ ದಿನದಂದು ತುಳಸಿ ಕಟ್ಟೆಗೆ ಗೆಜ್ಜೆ ವಸ್ತ್ರವನ್ನಿಟ್ಟು ಪೂಜಿಸಿ ಅನಂತ ದೇವರ ಮಂಟಪ ಕಟ್ಟಿರುವ ಜಾಗದಲ್ಲಿ ರಂಗೋಲಿ ಹಾಕಿ ಅನಂತ ದೇವರ ಕಳಶ ಮತ್ತು ಯಮುನಾದೇವಿಯ ಕಳಶಗಳನ್ನು ಕೂಡಿಸುತ್ತಾರೆ.
ಮನೆಯ ಹತ್ತಿರದ ಬಾವಿ ಅಥವಾ ಕೆರೆಯಿಂದ ನೀರನ್ನು ಕಳಶಗಳಿಗೆ ಹಾಕಿ ಅದರ ಮೇಲೆ ಹಾವಿನ ಎಡೆಯಂತೆ ದರ್ಬೆಯಲ್ಲಿ ರಚಿಸಿಟ್ಟು ಅದರ ಮುಂದೆ ಸಾಲಿಗ್ರಾಮವನ್ನಿಟ್ಟು ಪೂಜೆ ಮಾಡಿ ನಂತರ ಅನಂತ ಪದ್ಮನಾಭನ ಕಥೆಯನ್ನು ಓದಿ ಮಂಗಳಾರತಿಯನ್ನು ಮಾಡುತ್ತಾರೆ. ಗಂಡಸರು ಬಲಗೈ ತೋಳಿಗೆ ಕುಂಕುಮ ಲೇಪಿತ ಗಂಟು ಕಟ್ಟಿದ ಕೆಂಪು ಬಣ್ಣದ ದಾರವನ್ನು ಹಾಗೂ ಹೆಂಗಳೆಯರು ಎಡಗೈ ತೋಳಿಗೆ ದಾರ ಕಟ್ಟಿಕೊಳ್ಳುವ ಶಾಸ್ತ್ರವಿದೆ. ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಗಣೇಶನ ಹಬ್ಬದ ಮೂರ್ತಿಯನ್ನು ಇದೇ ದಿನದಂದು ವಿಸರ್ಜಿಸುವುದರಿಂದ ಈ ದಿನವನ್ನು ಗಣೇಶ ವಿಸರ್ಜನಾ ದಿವಸ ಎಂದೂ ಸಹ ಕರೆಯುತ್ತಾರೆ. ಈ ವ್ರತಕ್ಕೆ ಪೌರಾಣಿಕ ಹಿನ್ನೆಲೆ ಮಹಾಭಾರತದಿಂದ ಆರಂಭವಾಗುತ್ತದೆ. ಕುಂತಿದೇವಿಯ ಸಲಹೆಯ ಮೇರೆಗೆ ಯುಧಿಷ್ಠಿರನು ಈ ವ್ರತವನ್ನು ಆಚರಿಸಿ ಕಷ್ಟಗಳನ್ನು ನಿವಾರಿಸಿಕೊಂಡು ಎಂಬ ಕಥೆಯು ಪ್ರಸಿದ್ಧವಾಗಿದೆ. ಅನಂತ ಪದ್ಮನಾಭನು ವಿಷ್ಣುವಿನ ಒಂದು ರೂಪ. ಅನಂತನು ಎಂದರೆ ಅನಂತ ಶಕ್ತಿ, ಸಮಯ ಹಾಗೂ ವಿಶ್ವದ ನಿರಂತರ ಸ್ಥಿತಿಗತಿಯ ಪ್ರತೀಕ. ಮುಂಜಾನೆ ಸ್ನಾನ ಮಾಡಿ ಮನೆಯನ್ನು ಶುಚಿಗೊಳಿಸಿಕೊಂಡು ಪೂಜಾ ಮಂಟಪದಲ್ಲಿ ವಿಷ್ಣುವಿನ ಅಥವಾ ಪದ್ಮನಾಭನ ಚಿತ್ರವನ್ನು ಇಡಬೇಕು. ಹದಿನಾಲ್ಕು ದಾರಗಳು ಅಥವಾ ನೂಲು ಹಾರಿ ಅದಕ್ಕೆ ಹದಿನಾಲ್ಕು ಗಂಟುಗಳನ್ನು ಹಾಕಬೇಕು. ಪ್ರಸಾದವಾಗಿ ಚಕ್ಕುಲಿ, ಪಾಯಸ, ತಂಬಿಟ್ಟು ಇತ್ಯಾದಿಯನ್ನು ತಯಾರಿಸಿ ಅರ್ಪಿಸಬೇಕು. ವಿಷ್ಣು ಸಹಸ್ರನಾಮ, ಲಕ್ಷ್ಮೀ ಅಷ್ಟೋತ್ತರ ಪಠಣವನ್ನು ಮಾಡಬೇಕು. ನೂಲನ್ನು ಗಂಡಸರು ಬಲಗೈಗೆ ಹಾಕಬೇಕು, ಮಹಿಳೆಯರು ಎಡಗೈಗೆ ಹಾಕಬೇಕು. ನೂಲನ್ನು ಹದಿನಾಲ್ಕು ದಿನ ಅಥವಾ ಒಂದು ವರ್ಷ ಇಟ್ಟು ಅಥವಾ ಹದಿನಾಲ್ಕನೇ ದಿನ ಮರದ ಮೇಲೆ ಎಸೆಯಬೇಕು. ಅನಂತನ ಕೃಪೆಯಿಂದ ಧನ, ಐಶ್ವರ್ಯ, ಶಾಂತಿ, ಆರೋಗ್ಯವು ಲಭಿಸುತ್ತದೆ. ವೈವಾಹಿಕ ಜೀವನವು ಸುಖಕರವಾಗಿರುತ್ತದೆ. ಕಠಿಣ ಕಾಲದಲ್ಲೂ ದೇವರ ಆಶೀರ್ವಾದ ಸಿಗುತ್ತದೆ. ಮನೆಯ ನೆಮ್ಮದಿಗೆ ಈ ವ್ರತವು ನೆರವಾಗುತ್ತದೆ. ಈ ದಿನ ನಿರೀಕ್ಷಿತ ಆಹಾರಗಳನ್ನು ತ್ಯಜಿಸಿ ಉಪವಾಸ ಅಥವಾ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ವ್ರತದ ದಿನ ವೈರಾಗ್ಯ ಮನೋಭಾವದಿಂದ ಕಾಲ ಕಳೆಯಬೇಕು. ದೇವರಿಗೆ ಶುದ್ಧ ಮನಸ್ಸಿನಿಂದ ಅರ್ಪಣೆಯನ್ನು ಮಾಡಬೇಕು. ಈ ವ್ರತವನ್ನು ಮಾಡಿದವರು ತನ್ನ ಜೀವನದಲ್ಲಿ ಸದಾ ಸಂತೋಷ, ಶಾಂತಿ, ಸಮೃದ್ಧಿಯೊಂದಿಗೆ ಸಾಗುತ್ತಾರೆ ಎಂಬ ನಂಬಿಕೆ ಇದೆ. ಅನಂತ ಚತುರ್ದಶಿ ದಿನದಂದು ವಿಷ್ಣುವನ್ನು ಪೂಜಿಸುವುದರಿಂದ ಜೊತೆ ಹದಿನಾಲ್ಕು ದೀಪಗಳನ್ನು ಹಚ್ಚಿಡಬೇಕು. ಅನಂತ ಚತುರ್ದಶಿ ದಿನದಂದು ಮನೆಯ ವಿವಿಧ ಸ್ಥಳಗಳಲ್ಲಿ ಹದಿನಾಲ್ಕು ದೀಪಗಳನ್ನು ಹಚ್ಚಿಟ್ಟು ಎರಡು ಸಾವಿರದ ಇಪ್ಪತ್ತೈದರ ಅನಂತ ಚತುರ್ದಶಿ ದಿನದಂದು ಮನೆಯ ಯಾವೆಲ್ಲ ಸ್ಥಳಗಳಲ್ಲಿ ನಾವು ಹದಿನಾಲ್ಕು ದೀಪಗಳನ್ನು ಹಚ್ಚಿಡಬೇಕು, ಮನೆಯಲ್ಲಿ ಹದಿನಾಲ್ಕು ದೀಪಗಳನ್ನು ಹಚ್ಚಿಡುವುದರಿಂದ ಪ್ರಯೋಜನವೇನು ನೋಡೋಣ.
ಅನಂತ ಚತುರ್ದಶಿ ದಿನದಂದು ಆತನ ಭಕ್ತರು ವಿಷ್ಣುವಿನ ಅನಂತ ರೂಪವನ್ನು ಆರಾಧಿಸುತ್ತಾರೆ. ಈ ದಿನವನ್ನು ಆಯಾ ಪ್ರದೇಶಕ್ಕೆ ತಕ್ಕಂತೆ ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ. ಅನಂತ ಚತುರ್ದಶಿ ದಿನದಂದು ದೀಪವನ್ನು ಬೆಳಗುವುದಕ್ಕೆ, ಅಂದರೆ ದೀಪವನ್ನು ಹಚ್ಚಿಡುವುದಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ. ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಅನಂತ ಚತುರ್ದಶಿ ದಿನದಂದು ನಾವು ಹದಿನಾಲ್ಕು ದೀಪಗಳನ್ನು ಹಚ್ಚಿಡಬೇಕು. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ತಿಥಿಯಂದು ಅನಂತ ಚತುರ್ದಶಿ ವ್ರತವನ್ನು ಆಚರಿಸುತ್ತಾರೆ. ಈ ದಿನದಂದು ವಿಷ್ಣುದೇವನನ್ನು ತುಂಬಾನೇ ವಿಶೇಷ ರೀತಿಯಲ್ಲಿ ಪೂಜಿಸುವ ಸಂಪ್ರದಾಯವಿದೆ. ಅನಂತ ಚತುರ್ದಶಿಯ ಇನ್ನೊಂದು ಪ್ರಮುಖವಾದ ವಿಚಾರವೆಂದರೆ ಈ ದಿನದಂದು ಗಣೇಶ ನಿಮಜ್ಜನವನ್ನು ಕೂಡ ಮಾಡಲಾಗುತ್ತದೆ. ಹದಿನಾಲ್ಕು ದೀಪಗಳನ್ನು ಬೆಳಗುವುದು ಹೆಚ್ಚಿನ ಫಲಿತಾಂಶಗಳನ್ನು ನೀಡುತ್ತದೆ. ಅನಂತ ಚತುರ್ದಶಿಯ ದಿನದಂದು ಹದಿನಾಲ್ಕು ದೀಪಗಳನ್ನು ಬೆಳಗುವುದರಿಂದ ಪ್ರಯೋಜನವೇನು? ಹಾಗಾದರೆ ಬೆಳಗಿಸುವುದರ ಮಹತ್ವವೇನು? ಅನಂತ ಚತುರ್ದಶಿ ದಿನದಂದು ಪ್ರದೋಷ ಕಾಲದ ಸಮಯದಲ್ಲಿ ಮನೆಯ ಪ್ರಮುಖ ಸ್ಥಳಗಳಲ್ಲಿ ಹದಿನಾಲ್ಕು ದೀಪಗಳನ್ನು ಹಚ್ಚಿಡುವುದು ತುಂಬಾ ಶುಭವೆಂದು ಪರಿಗಣಿಸಲಾಗಿದೆ. ಈ ರೀತಿ ದೀಪವನ್ನು ಹಚ್ಚಿಡುವ ವ್ಯಕ್ತಿಯು ಲಕ್ಷ್ಮೀನಾರಾಯಣರ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಈ ಶುಭ ದಿನದಂದು ಹದಿನಾಲ್ಕು ದೀಪಗಳನ್ನು ಹಚ್ಚಿಡುವುದರಿಂದ ಮನೆಯಲ್ಲಿ ಧನ, ಧಾನ್ಯ ಮತ್ತು ಸಂಪತ್ತು ವೃದ್ಧಿಸುತ್ತದೆ. ಮೊದಲನೆಯದಾಗಿ ಅನಂತ ಚತುರ್ದಶಿ ದಿನದಂದು ಹದಿನಾಲ್ಕು ಜೇಡಿ ಮಣ್ಣಿನಿಂದ ಅಥವಾ ಹಿತ್ತಾಳೆಯಿಂದ ಮಾಡಿದ ದೀಪಗಳನ್ನು ತೆಗೆದುಕೊಳ್ಳಿ. ಅನಂತ ಚತುರ್ದಶಿ ದಿನದಂದು ದೀಪವನ್ನು ಬೆಳಗಿಸುವುದಕ್ಕಾಗಿ ನೀವು ಶುದ್ಧ ಹಸುವಿನ ತುಪ್ಪವನ್ನು ಅಥವಾ ಸಾಸಿವೆ ಎಣ್ಣೆಯನ್ನು ಬಳಸಿಕೊಳ್ಳುವುದು ಉತ್ತಮ. ಈ ದಿನದಂದು ದೀಪವನ್ನು ಬೆಳಗುವುದಾದರೆ ಪ್ರದೋಷ ಕಾಲವನ್ನು ಆಯ್ದುಕೊಳ್ಳುವುದು ತುಂಬಾ ಒಳ್ಳೆಯದು. ಈ ಹದಿನಾಲ್ಕು ದೀಪಗಳನ್ನು ಮನೆಯ ಹದಿನಾಲ್ಕು ವಿವಿಧ ಸ್ಥಳಗಳಲ್ಲಿ ಬೆಳಗಿಸುವುದು ಉತ್ತಮ. ಮನೆಯ ದೇವರ ಕೋಣೆ, ಅಡುಗೆ ಕೋಣೆ, ತುಳಸಿ ಗಿಡದ ಬಳಿ, ಮನೆಯ ಮುಖ್ಯ ದ್ವಾರದ ಬಳಿ, ಹಣ ಇಡುವ ಸ್ಥಳದಲ್ಲಿ ಅಥವಾ ತಿಜೋರಿಯಲ್ಲಿ, ನೀರಿನಲ್ಲಿ ಇರುವ ಬಳಿ, ಮನೆಯ ಪ್ರತಿಯೊಂದು ನಾಲ್ಕು ಮೂಲೆಗಳಲ್ಲಿ ಒಂದೊಂದು ದೀಪವನ್ನು ಹಚ್ಚಿಡಿ. ಮನೆಯ ಚಾವಡಿಯ ಮೇಲೆ, ಪಿತೃಗಳಿಗಾಗಿ ಮನೆಯ ಹೊರಗೆ, ಮನೆಯ ಮೆಟ್ಟಿಲುಗಳ ಮೇಲೆ ಮತ್ತು ಮನೆಯ ಅಂಗಳದಲ್ಲಿ. ಅನಂತ ಚತುರ್ದಶಿ ಹಬ್ಬದ ದಿನದಂದು ನೀವು ಮನೆಯ ಈ ಪ್ರತಿಯೊಂದು ಸ್ಥಳದಲ್ಲೂ ತಲಾ ಒಂದೊಂದು ದೀಪವನ್ನು ಹಚ್ಚಿಡಬೇಕು. ಹೀಗೆ ನೀವು ಹದಿನಾಲ್ಕು ದೀಪಗಳನ್ನು ಹಚ್ಚಿಡುವುದು ತುಂಬಾ ಒಳ್ಳೆಯದು. ಈ ರೀತಿ ದೀಪವನ್ನು ಹಚ್ಚಿಡುವುದರಿಂದ ಮನೆಯಲ್ಲಿ ಧನ ಸಂಪತ್ತು ಮತ್ತು ಸಮೃದ್ಧಿಯು ಪ್ರಾಪ್ತವಾಗುತ್ತದೆ. ಹಾಗಾಗಿ ಅನಂತ ಚತುರ್ದಶಿಯ ದಿನದಂದು ಹದಿನಾಲ್ಕು ದೀಪಗಳನ್ನು ಮನೆಯ ವಿವಿಧ ಸ್ಥಳಗಳಲ್ಲಿ ಹಚ್ಚಿಡಿ. ನೀವು ಈ ವ್ರತವನ್ನು ಆಚರಿಸುತ್ತಿದ್ದರೆ ಕಮೆಂಟ್ ಮಾಡಿ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you so much. ಧನ್ಯವಾದಗಳು.